ಮೇಡಮ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ನಿಮ್ಮ ಹೆಸರು?
ಸರ್, ನಾವು ಕುಡುತಿಯಿಂದ ಕರೆ ಮಾಡ್ತಿರೋದು.
ಹ್ಮ್.
ಕಲ್ಪನಾ ಅಂತ ನನ್ನ ಹೆಸರು.
ಯಾರಿಗೆ ಮೇಡಮ್ ನಿಮ್ಮ ಬೆಂಬಲ?
ನಮ್ದು B J P sir.
B J P. Sudhakar ಅವ್ರಿಗ ಇಲ್ಲ ಯಾರಿಗೆ ಬೇರೆಯವ್ರಿಗೆ ಕೊಡ್ಬೇಕು ಅಂತನಾ?
Sudhakar ಸರ್ಗೆ, ಡಾಕ್ಟರ್ ಕೆ ಸುಧಾಕರ್ ಸರ್ಗೆ.
ಸುಧಾಕರ್ ಅವ್ರಿಗೆ ಕೊಡ್ಬೇಕು ಅಂತನಾ? ಓಕೆ.
ಅವ್ರಿಗೆ ಖಂಡಿತ ಟಿಕೆಟ್ ಕೊಡ್ಬೇಕು, ಅವರೇ ಹಂಡ್ರೆಡ್ ಪರ್ಸೆಂಟ್ ಗೆಲ್ಬೇಕು.
ಯಾವ ರೀತಿ ಕಾನ್ಫಿಡೆನ್ಸ್ ಮೇಡಮ್ ಸುಧಾಕರ್ ಅವರೇ ಗೆಲ್ತಾರೆ ಅಂತ?
ಜನ ಜನಕ್ಕೆ ಈಗ ಹೊಸಬ್ರು ಬಂದ್ರೆ ಏನು ಮಾಡಕ್ಕಾಗಲ್ಲ. ಇವಾಗ ಅಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಹ್ಮ್.
ಇವಾಗ ಮ- ಮಹಿಳೆಯರಿಗಾಗ್ಲಿ, ಇವಾಗ ಖಾಸಗಿ ವಿತರಣೆ ಮಾಡೋದಕ್ಕೆ ಎಷ್ಟೋ ಬಡ ಮಕ್ಳಿಗೆ ಹೆಲ್ಪ್ ಆಗೈತೆ.
ಹ್ಮ್.
ಹೆಲ್ತ್ ಕ್ಯಾಂಪ್ ಮಾಡಿದ್ರು, ಎಷ್ಟೋ ಬಡ ಜನರಿಗೆ ಅನುಕೂಲ ಆಯ್ತು.
ಹ್ಮ್. ಹ್ಮ್.
ಕೆರೆಗೆ ನೀರ್ ತಂದ್ರು.
ಹ್ಮ್.
ಅಂತರ್ಜಲದಿಂದ ಬೋರ್ವೆಲ್ ಮೊದ್ಲು ಸಾವಿರ ಸಾವಿರದ ಇನ್ನೂರು ಮುನ್ನೂರ್ ಅಡಿ ಕೊರ್ಸಿದ್ರು, ನೀರ್ ಸಿಕ್ತಿಲ್ಲ. ಇವಾಗ ನಾನ್ನೂರ ಐವತ್ತು, ಇವಾಗ ಮುನ್ನೂರ ಐವತ್ತು ಅಡಿಗೆಲ್ಲ ನೀರ್ ಸಿಗ್ತಿದೆ.
ಹ್ಮ್.
ಎಷ್ಟೊಂದು ಅಭಿವೃದ್ಧಿ. ಇವಾಗ ಪ್ರಪಂಚ, ಇವಾಗ ಚಿಕ್ಕಬಳ್ಳಾಪುರ ಎಲ್ಲಿದೆ ಅಂತ ಪ್ರಪಂಚನೇ ತಿರುಗ್ ನೋಡೋ ಹಂಗ್ ಮಾಡಿದಾರಲ್ಲ.
ಹ್ಮ್ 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 ಅದಕ್ಕಾಗಿ ಸುಧಾಕರ್ ಅವ್ರಿಗ?
ಅಂತ ಒಬ್ಬ ವ್ಯಕ್ತಿ ಈಗ ಇವಾಗ ಹೊಸಬರು ಬಂದು ಇವ್ರಿಗೆ ಒಂಥರ ಅನುಭವ ಆಗಿರ್ತೈತೆ, ಏನ್ ತಪ್ಪು ಮಾಡಿದೀನಿ, ಎಲ್ಲಿ ಏನ್ ಮಿಸ್ಟೇಕ್ ಆಗೈತೆ ಅಂತ ಅವ್ರಿಗೂ ಅರಿವು ಬಂದಿರುತ್ತೆ.
ಹ್ಮ್. ಹ್ಮ್ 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 ಹ್ಮ್
ಮತ್ತೆ ಅವರೇ ಬಂದ್ರೆ ಇನ್ನೂ ಅಷ್ಟು ಅಭಿವೃದ್ಧಿ ಕೆಲ್ಸಗಳು ಇವಾಗ ನಿಂತೋಗಿರೋ ಮಾಡ್ತಾರೆ.
ಹ್ಮ್ ಹ್ಮ್.
ಬಡಬಗ್ಗರಿಗೆ, ಮುಂದೆ ರೈತರಿಗೆ ಎಲ್ಲ ಹೆಲ್ಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಹ್ಮ್. ಹ್ಮ್. ಓಕೆ ಮೇಡಮ್, ಆಯ್ತು.
ಖಂಡಿತ ಡಾಕ್ಟರ್ ಕೆ ಸುಧಾಕರ್ ಸರ್ಗೆ ಸಿಗ್ಬೇಕು ಟಿಕೆಟ್, ಅವರೇ ಗೆಲ್ಬೇಕು ಅಂತ ಆಸೆ ಪಡ್ತೀನಿ.
ಹ್ಮ್. Okay madam.
ನೂರ್ ನೂರ್.